ಹಾಯ್, ಹಲೋ, ನಮಸ್ಕಾರ ಗೆಳೆಯರೇ, Unique agritech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ನಮ್ಮ ಚಾನಲಲ್ಲಿ ವಿಶೇಷ ಅಂದ್ರೆ ಸ್ನೇಹಿತರೆ, ನೋಡಿರಿ, ಮೊನ್ನೆ ನಮ್ಮ ಬೀಜ ಟಗರ ಬಗ್ಗೆ ವಿಡಿಯೋ ಮಾಡಿದ್ದೆ. ನಮ್ಮ ಚಾನಲಲ್ಲಿ ವಿಡಿಯೋ ಬಂದಿತ್ತು, ನೋಡಿದ್ದೀರಿ ನೀವು. ಅದ ಟಗರಿಗೆ ಬಿದ್ದ ಮರಿನ ತೋರಿಸ್ತೀನಿ ಸ್ನೇಹಿತರೆ ನಿಮಗೆ. ನೋಡಿರಿ, ಆ ಥರ ಐತಿದೆ. ಸಂತ್ಯಾಗ ಹೋದಾಗ ಸ್ನೇಹಿತರೆ, ಮರಿಗಳನ್ನು ಆಯ್ಕೆ ಮಾಡೋದು ಹೆಂಗಪ್ಪ ಅಂತಂದ್ರೆ ನಿಮ್ಗೆ ತೋರಿಸ್ತೀನಿ ಸ್ನೇಹಿತರೆ. ಇಲ್ಲಿ ನೋಡಿರಿ, ನಮ್ಮ ಸಣ್ಣದ ಬೀಜ ಟಗರ್ ಮರಿ ಅದ. ಅದು ಅವ ಎರಡು ಅದಾವ, ಇದೊಂದು ಸಣ್ಣದು ಬಿಟ್ಕೊಂಡಿವಿ. ಇಲ್ಲಿ ನೋಡಿ ಸ್ನೇಹಿತರೆ, ಕೊಂಬು ಯಾವ ಥರ ಬರ್ಬೇಕಪ್ಪ ಅಂದ್ರೆ ಈ ಥರ ಉರಿಗೊಂಬು ಬರ್ಬೇಕು ನೋಡ್ರಿ ಇಲ್ಲಿ. ಈ ಥರ ಉರಿಗೊಂಬು. ಆಮೇಲೆ ಮರಿ ರೋಗ ಲಕ್ಷಣ ಬಗ್ಗೆನೂ ಸ್ವಚ್ಛಾಗಿ ನೋಡ್ಕೋಬೇಕು ಸ್ನೇಹಿತರೆ. ಮೂನ್ಯಾಗ ಏನಾರ ಸಿಂಬಳ ಬಿಟ್ಟಿದ್ರೆ, ಆಮೇಲೆ ಹಿಂಗೈತೆ ಕಣ್ಣು ಕಾಣ್ತಾವಿಲ್ಲ, ಕಣ್ಣನ್ನು ನೋಡ್ಕೋಬೇಕು ನೋಡ್ರಿ. ಈ ಥರ ಮುಟ್ಟಿ ನೋಡ್ಕೋಬೇಕು. ಹಿಂಗೆ ಮುಟ್ಟಿತಪ್ಪ ಅಂದ್ರೆ ಕಣ್ಣು ಅದು ಬಡಿತ್ರ ಅಲ್ಲಿ ಕಣ್ಣು ಕಾಣ್ತಿದ್ರೆ. ಆಮೇಲೆ ಮರಿ ಹೊಟ್ಟೆಗೆ ಏನಾರ ಡಮ್ಮಿ ರೋಗ ಪಮ್ಮಿ ರೋಗ ಇತ್ತಂದ್ರೆ ದಸ್ ದಸ್ ತೇಕ್ತಿರ್ತದೆ ಸ್ನೇಹಿತರೆ. ಹಂಗೆ ತೇಕೋದನ್ನು ನೋಡ್ಕೋಬೇಕು ನೋಡಿರಿ. ಕಾಲು ಕೈಯಾಗ ಕಾಲು ಕುಂಟ ಪಂಟ ಇತ್ತಪ್ಪ ಅಂತಂದ್ರೆ ಅದನ್ನು ನೋಡ್ಕೋಬೇಕು ನೋಡಿರಿ. ನಮ್ಮ ಬೀಜ ಟಗರು ಮರಿ ಇದೆ, ಅದ ಟಗರಿಗೆ ಬಿದ್ದ ಟಗರು ನೋಡಿರಿ. ಬಲ್ಲ ಸಿಕ್ಕೈತಿ. ಕಿವಿಗಳಲ್ಲಿ ನೋಡಿರಿ, ಕಿವಿಗೇನಂತ ಏನು ರೋಗ ಇಲ್ಲ ನೋಡಿರಿ. ನೋಡಿರಿ, ಮರ್ಗಿವಿ ಅದಾವ ನೋಡಿ, ಮರ್ಗಿವಿ ಟಗರು. ಅಣಿ ನೋಡಿರಿ, ಅಣಿ ನೋಡ್ರಿ ಹೆಂಗೈತೆ ಅಣಿ. ನಾಲ್ಕು ಬಟ್ ಅಗ್ಲ ಇರ್ಬೇಕು ಈ ಥರ ನೋಡಿ ಸ್ನೇಹಿತರೆ, ನಾಲ್ಕು ಬಟ್ ಅಗ್ಲ. ಕೊಂಬು ನೋಡ್ರಿ, ಉರಿಗೊಂಬು. ಇನ್ನು ಕೊಂಬು ಕಿತ್ತಿಲ್ಲ, ಕೊಂಬು ಕಿತ್ತಪ್ಪ ಅಂದ್ರೆ ಸೇಮ್ ಉರಿಗೊಂಬು ನೋಡಿ ಸ್ನೇಹಿತರೆ, ಉರಿಗೊಂಬು ಅದ ನೋಡ್ರಿ. ಮರಿಗಳ ಆಯ್ಕೆ ಮಾಡುವ ವಿಧಾನಗಳು, ಜವಾರಿ ಬೀಜದ ಟಗರು ಮರಿಗಳ ಆಯ್ಕೆ ಮಾಡುವ ವಿಧಾನ ನೋಡ್ರಿ. ಇದು ಈ ಥರ ಇಡ್ಬೇಕು ಸ್ನೇಹಿತರೆ. ನೋಡ್ರಿ ಯಾವ ಥರ ಐತಿ ಮರಿ. ಎಲ್ಲ ಮರಿ ಓಡ ತೋರಿಸ್ ನಿಮ್ಗೆ. ಏನು ರೋಗ ಲಕ್ಷಣಗಳಿದ್ರೆ ಅಲ್ಲೇ ಕಾಣ್ತೈತಿ ನೋಡ್ರಿ. ಹೊಟ್ಟಿ ಪಟ್ಟಿ ಏನೇನು ಬಡ್ಕೊಳೋದೇನಿಲ್ಲ, ಹೊಟ್ಟಿ ಪಟ್ಟಿ ಬಡ್ಕೊಂತಿರ್ತಾವ. ಡೆಮ್ಮಿ ರೋಗ ಪಮ್ಮಿ ರೋಗ ಇದ್ರೆ ಹುಚ್ಚಿನೋದಿಲ್ಲ. ಕಾಲಾಗ ಮರಿ ಬೇಸಿ ಐತಿ, ಮಸ್ತ್ ಐತಿ. ಬೆನ್ನ ಎಲುಬ್ನ್ಯಾಗನ ಭಾರಿ ಮಸ್ತ್ ಐತಿ, ತಲೆನ ಗಟ್ಟಿ ಐತಿ ನೋಡ್ರಿ ಹೆಂಗೈತಿ ನಮ್ಮ ಹುಲಿ. ನಮ್ಮ ಟಗರ್ ಮರಿ ನೋಡ್ರಿ, ಮನುಷ್ಯರಿಗೆ ರೂಢ ಐತಿ ನೋಡ್ರಿ, ಹಿಂಗೈತೆ ಐತಿ ನಮ್ಮ ಟಗರ. ಸಂತೆಯಲ್ಲಿ ಮರಿಗಳು ಆಯ್ಕೆ ಮಾಡುವಾಗ ಈ ರೋಗ ಲಕ್ಷಣಗಳ ಬಗ್ಗೆ ಎಲ್ಲ ತಿಳ್ಕರಿ. ತಿಳ್ಕೊಂಡು ಟಗರು ಮರಿನ ತಗೊಂಬಂದು ಮೇಸ್ರಿ ನೋಡ್ರಿ. ಅದ ಪಡಿಕಟ್ಟ ಐತಿ ನಮ್ಮ ಆ ಟಗರು ಏನದಾವಲ್ಲ ಸ್ನೇಹಿತರೆ, ಅದ ಟಗರಿಗೆ ಬಿದ್ದ ಮರಿನ ಇದು ನೋಡ್ರಿ, ಆ ಥರ ಐತಿ. ಈ ಥರ ಸಂತೆಯಲ್ಲಿ ಹೋದಾಗ ನೀವು ಬೀಜದ ಮರಿ ತಗೋಬೇಕಪ್ಪ ಅಂದ್ರೆ ಬೀಜದ ಮರಿನ ಆಯ್ಕೆ ಮಾಡಿರಿ, ಯಾವ್ದಾರ ತಗೊಂಡು ಮೇಸ ಮರಿನ ಆಯ್ಕೆ ಮಾಡಿರಿ. ಈ ಥರ ಕಣ್ಣು ಈ ಥರ ಹಿಂಗೈತೆ ಮುಟ್ಟಿ ನೋಡ್ಕೇರಿ, ಕಣ್ಣು ಕಾಣ್ತಾವಿಲ್ಲ ಅಂತ ಗೊತ್ತಾಕತಿ. ಆಮೇಲೆ ಮರಿ ತೇಗ್ತಾ ಇದ್ರೆ ಡ್ಯಾಮಿ ರೋಗ ಪಮ್ಮಿ ರೋಗ ಬಂದ್ರೆ ಅದನ್ನು ನೋಡ್ಕೇರಿ. ರೊಕ್ಕ ಕೊಟ್ಟು ತರ್ತೀರಿ ಸ್ನೇಹಿತರೆ, ಹಂಗೆ ಪುಸೇಟಿ ಅಂತಾರಲ್ಲ, ಅದು 7-8 ಸಾವಿರ ರೂಪಾಯಿ ಮರಿ ಬೀಳ್ತಾವೆ ಈಗ. ಚಲೋತ್ನಾಗ ಆಯ್ಕೆ ಮಾಡಿ ತಗೊಂಬರ್ರಿ. ಇದು ನೋಡಿ ಸ್ನೇಹಿತರೆ, 10,000 ಕೇಳಿದ್ದಾರೆ, ನಾವು ಇನ್ನೂ ಕೊಟ್ಟಿಲ್ಲ ಮರಿನ. ಇನ್ನು ಬೀಜಕ್ಕಂತಂದೇಳಿ ಹಂಗೆ ಬಿಟ್ಕೊಂಡು ಇರಲ್ಲ ಅಂತಂದೇಳಿ ಕುರಿಯಾಗ ಭಾರಿ ಮಸ್ತ್ ಐತಿ ಇದು. ನಾವು ಬೀಜ ಮಾಡ್ಬೇಕಂತಲ್ಲ, ಅವು ಎರಡು ಟ್ಯಾಗ್ರ ಇದು ಕೈ ಬಂದ ಮೇಲೆ ಸ್ನೇಹಿತರೆ ಅದನ್ನು ಕೊಡ್ತೀವಿ ನಾವು. ನೋಡಿರಿ ಬೆನ್ನೆಲುಬು ಹೆಂಗೈತಿ, ಮರಿ ಹಿಂಗತಿ ಇರ್ಬೇಕು ಸ್ನೇಹಿತರೆ. ಹಿಂಗತಿ ಇತ್ತಪ್ಪ ಅಂದ್ರೆ ನಾಳೆ ತೂಕ ಭಾಳ ಹಿಡಿತೈತಿ ಮರಿ. ಬೇಸ್ ಮೇಯ್ಕ್ಯಂದ್ರನ ಕಂಡ ಆಕೈತಿ. ಕಂಡ ಆತಪ್ಪ ಅಂದ್ರೆ ನಮ್ಗೆ ರೊಕ್ಕ ಆಕತ್ತೆ ಸ್ನೇಹಿತರೆ. ನೋಡಿರಿ, ಇದೇ ಥರ ಇದ್ದ ಮರಿಗಳನ್ನು ನೀವು ಆಯ್ಕೆ ಮಾಡಿರಿ. ಇದೇ ಥರ ಉರಿಗೊಂಬಿದ್ದ ಮರಿಗಳನ್ನು ಆಯ್ಕೆ ಮಾಡಿರಿ. ಸೋಕೇಸಿದ್ರೆ ನಾಳೆ ತಗೊಳೋರು ಹೆಚ್ಚಿಗೆ ರೊಕ್ಕ ಕೊಟ್ಟು ತಗೊಂತಾರೆ. ಜಾಸ್ತಿ ಉರಿಗೊಂಬಿದ್ದ ಮರಿಗಳನ್ನು ಚಾಯ್ಸ್ ಮಾಡೋದು ಜಾಸ್ತಿ. ಈಗ ನಾವು ಎಲ್ಲ ಕಡೆ ನೋಡ್ತೀವಲ್ಲ, ಸಂತಿಗೆ ಹೋದಲ್ಲಿ ಆಗಲಿ ವ್ಯಾಪಾರದಲ್ಲಿ ಆಗಲಿ, ಉರಿಗೊಂಬು ಇದ್ದ ಕೊಂಬುಗಳನ್ನು ಈ ಥರ ಮರಗಿವಿ ಇರ್ಬೇಕು ಸ್ನೇಹಿತರೆ. ಬಲ್ಲ ಅಣಸಿಕ್ಕಿ ಈ ಥರ ಕಾಲು ಕೈ ದಪ್ಪ, ಮೈಯಾಗ ದಪ್ಪ ಇರ್ಬೇಕು, ಬೆನ್ನೆಲುಬು. ಸಣ್ಣ ಮರಿ ಆಯ್ಕೆ ಮಾಡುವ ವಿಧಾನಗಳು ಈ ಥರ ಇದೆ ಸ್ನೇಹಿತರೆ. ನೀವು ಯಾವಾಗಾರು ಹೋದ್ರೆ ಸಂತೆಗೆ ಹೋಗಿ ಇದೇ ಥರ ನೋಡ್ಕೊಂಡು ತಗೊಂಬರ್ರಿ. ರೋಗ ಲಕ್ಷಣ ಬಗ್ಗೆ ಸ್ವಲ್ಪ ಹುಷಾರಾಗಿರ್ರಿ. ಎಲ್ಲರೂ ಈಗ ಭಾಳ ಮೋಸ ಮಾಡ್ರೆ ಜಾಸ್ತಿ ಆಗ್ಬಿಟ್ರೆ ಸ್ನೇಹಿತರೆ. ಈ ಥರ ಇದ್ದ ಮರಿಗಳನ್ನು ತಗೊಂಬಂದು ನಿಮ್ಮ ಶೆಡ್ನೆಲ್ಲರ ಮೇಯ್ಸೇರಿ, ನಿಮ್ಮ ಕುರಿಯಾಗರ ಮೇಯ್ಸೇರಿ ಸ್ನೇಹಿತರೆ. ನಿಮಗೂ ಒಳ್ಳೆ ತುಂಬ ಲಾಭ ಆಗುತ್ತೆ. ಹಂಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.